ರಾಮದಾಸ್ ಅಠಾವಲೆ ಅವರಿಗೆ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಗೆ, ರಾಮದಾಸ್ ಅಠಾವಲೆ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನೂತನ ಸಚಿವರಾದ ರಾಮದಾಸ್ ಅಠಾವಲೆ ಅವರಿಗೆ, ನೂತನ ಸಚಿವರಾದ ರಾಮದಾಸ್ ಅಠಾವಲೆ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ತಿನ್ಸು ತಿನ್ಸು ತಿನ್ಸು, ಹಂಗೆ ಹಾಗೆ ತಿನ್ಸು ತಿನ್ಸು. ಇಲ್ಲ ಇಲ್ಲ ಇಲ್ಲ. ಹಾ, ಸೈಡ್ ಸೈಡ್ ಇದೆ, ತಿನ್ಸೆ. ಹಾ, ತಿನ್ಸೆ. ಸೈಡ್ ಸೈಡ್ ಬಿಡು. ಹಾ, ಹಂಗೆ ಹಾ, ತಿನ್ಸು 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 ಹಂಗೆ.
ಈ ದಿನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಈಗ ಮೂರನೇ ಬಾರಿ ಸಚಿವರಾಗಿ ರಾತ್ರಿ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಕ್ಕಂಥ ನಮ್ಮ ರಾಮದಾಸ್ ಅಠಾವಲೆ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಸತತ ಮೂರನೇ ಬಾರಿಗೆ ಮೋದಿ ಅವರ ಕ್ಯಾಬಿನೆಟ್ನಲ್ಲಿ ಸತತ ಮೂರನೇ ಬಾರಿಗೆ ನಮ್ಮ ರಾಮದಾಸ್ ಅಠವಾಲೆ ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮೊದಲಿಗೆ ಮಾನ್ಯ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ. ಜೊತೆಗೆ ರಾಮದಾಸ್ ಅಠವಾಲೆ ಅವರು ಹುಟ್ಟು ಹೋರಾಟಗಾರರು, ಮೊದಲಿನಿಂದನೂ ಸಹ ಹೋರಾಟಗಳು ಮಾಡ್ಕೊಂಡು ಬಂದು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರುವಾಸಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾವನ್ನ ತನ್ನ ಭುಜದ ಮೇಲೆ ಹಾಕೊಂಡು ಮೂವತ್ತೊಂದು ಜಿಲ್ಲೆಗಳ ರಾಜ್ಯಗಳಲ್ಲೂ ಸಹ ತನ್ನದೇ ಆದಂತ ಛಾಪನ್ನು ಮೂಡಿಸಿ ಈ ದಿನ ಮೂರನೇ ಬಾರಿಗೆ ರಾಮದಾಸ್ ಅಠವಾಲೆಜಿ ಅವರು ಸಚಿವ ಸಂಪುಟದಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಈ ಹಿಂದೆನೂ ಸಹ ಮೋದಿ ಅವರ ಸರ್ಕಾರದಲ್ಲಿ ಈ ಕಳೆದ ಹತ್ತು ವರ್ಷಗಳಿಂದನೂ ಸಹ ಅವರು ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗಲೂ ಸಹ ಸಚಿವರಾಗಿ ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾವೆಲ್ರಿಗೂ ಹರ್ಷ ವ್ಯಕ್ತಪಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟಿರ್ತಕ್ಕಂಥ ಪಾರ್ಟಿಯನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಮತ್ತು ನಿಷ್ಠಾವಂತ ಲೀಡರ್ ಅಂತ, ಮಾಸ್ ಲೀಡರ್ ಅಂತ ಹೇಳ್ಬೋದು ರಾಮದಾಸ್ ಅಠವಾಲೆ ಅವ್ರನ್ನೇ. ಅವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಈಗಾಗಲೇ ನಾವು ಡೆಲ್ಲಿ ಕಡೆ ನಮ್ಮ ರಾಜ್ಯ ಸಮಿತಿ ಎಲ್ಲ ಹೋಗ್ತಾ ಇದ್ದೀವಿ. ನನಗೂ ಸಹ ಎರಡು ಗಂಟೆಗೆ ಫ್ಲೈಟ್ ಇರೋದ್ರಿಂದ ನಾನು ಸಹ ಈಗ ಡೆಲ್ಲಿ ಕಡೆ ಹೋಗ್ತಾ ಇದ್ದೀನಿ. ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ನಮ್ಮ ರಾಮದಾಸ್ ಅಠವಾಲೆ ಅವರಿಗೆ ಸಚಿವ ಸ್ಥಾನದಲ್ಲಿ, ಸಚಿವ ಸಂಪುಟದಲ್ಲಿ ಸ್ಥಾನ ಸಿಕ್ಕಿರ್ತಕ್ಕಂಥದ್ದು ಎಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾದ ನಾವೆಲ್ಲರೂ ಸಹ ಖುಷಿ ಪಡುವಂತ ಸಂಗತಿ ಆಗಿರೋದ್ರಿಂದ ಈ ದಿನ ನಾವು ಪಟಾಕಿ ಸಿಡಿಸಿ ಸಿಹಿ ಹಂಚೋದ್ರ ಮೂಲಕ ನಾವು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೇವೆ ಸರ್.